ಫಯಾಜ್ ಅವ್ರ ತಾಯಿ ಇಲ್ಲಿ ಮಾತಾಡಿದ್ದಾರೆ, ಅವರಿಬ್ರು ಪ್ರೀತಿ ಮಾಡ್ತಾ ಇದ್ರು, ಮದುವೆ ಆಗೋಕ್ಕೂ ಕೂಡ.
ನನಗದ್ರ ಮಾಹಿತಿ ಇಲ್ಲ. ನಾನು ಸುಮ್ಮನೆ ಇನ್ವೆಸ್ಟಿಗೇಷನ್ ನಡೆಯುವಾಗ, ಯಾಕೆ ನಾನು ಗೃಹ ಮಂತ್ರಿಯಾಗಿ ಕೆಲಸ ಮಾಡಿದಂಥವನು, ಇನ್ವೆಸ್ಟಿಗೇಷನ್ ನಡೆಯುವಾಗ ಇದು ಆಗುವಾಗ ನಾನೇನು ಕೂಡ ನಾನು ಹೇಳಿಕೆನ ನಾನು ಕೊಡಲಿಕ್ಕೆ ತನಿಖೆ ಆಗ್ತದೆ, ಅದು ಎಲ್ಲ ಒಂದು ತನಿಖೆ ಆಗ್ತದೆ. ಒಟ್ಟಾರೆ ಇವತ್ತು ದಿವಸ ಕಠಿಣ ಶಿಕ್ಷೆ ಆಗಬೇಕು. ಹೇಯ ಕೃತ್ಯ ಇವತ್ತು ದಿವಸ ಈ ರೀತಿ ಹಾಡು ಹಗಲೇ ಇವತ್ತು ದಿವಸ ಹೋಗಿ ಕ್ಯಾಂಪಸ್ನಲ್ಲಿ ಇವತ್ತು ದಿವಸ ಹೋಗಿ ತುಚ್ಚಿ ತುಚ್ಚಿ ಕೊಲೆ ಮಾಡ್ತಾರಲ್ಲ, ಇದೊಂದು ಭೀಕರ ಕೃತ್ಯ ಅದು, ಹೇಯ ಕೃತ್ಯ ಅದು. ಇಂಥವ್ರಿಗೆ ಅದೇ ಉಳಿದದ್ದೇನೇ ಇರಲಿ, ಅದು ಇನ್ವೆಸ್ಟಿಗೇಷನ್ ಆಗಿ ಇಂಥವ್ರಿಗೆ ಕಠಿಣವಂಥ ಶಿಕ್ಷೆ ಆಗಬೇಕು. ಇಂಥವ್ರನ್ನ ಗಲ್ಲಿಗೇರಿಸುವಂಥದ್ದು ಕೂಡ ಶಿಕ್ಷೆ ಆಗಬೇಕು ಇವತ್ತು ದಿವಸ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಹಾಂ, ಕರೆಕ್ಟ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಇದರಲ್ಲಿ ಏನಾಗ್ತದೆ ಇಂಥ ಅದಕ್ಕೆ ಹೇಳ್ತೇನೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇವತ್ತು ದಿವಸ ಹಿಂದೆ ನಿರ್ಭಯ ಕೇಸ್ನಲ್ಲಿ ಹೆಂಗಾಯಿತು, ಇವತ್ತು ಕಾನೂನಿನಲ್ಲಿ ಇವತ್ತು ದಿವಸ ಈ ರೀತಿ ಕೇಸ್ಗಳಾದಾಗ ಮತ್ತು ಈ ಮಕ್ಕಳ ಮೇಲೆ, ಸಣ್ಣ ಸಣ್ಣ ಮಕ್ಕಳ ಮೇಲೆ 2 ವರ್ಷ 4 ವರ್ಷ ಮಕ್ಕಳ ಮೇಲೆ ಇವತ್ತು ದಿವಸ ಅತ್ಯಾಚಾರಿಸ್ತಾರೆ. ಈ ವಿಕೃತ ಮನಸ್ಸುಗಳೇನಿದಾವೆ ಇವತ್ತು ದಿವಸ ಆ ಮಕ್ಕಳು ಕೂಸುಗಳು 4 ವರ್ಷ 2 ವರ್ಷ ಮಕ್ಕಳ ಮೇಲೆ ಇಂಥವು ಮಾಡುವಂಥದ್ದು ಇದಾವೆ. ಇವೆಲ್ಲನೂ ಕೂಡ ನಾವು ಎಲ್ಲೋ ಒಂದು ಕಡೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇವತ್ತು ಮುತುವರ್ಜಿ ವಹಿಸ್ಕೋಬೇಕು. ಅವರು ಎಲ್ಲ ರಾಜ್ಯ ಸರ್ಕಾರಗಳನ್ನ ಕರ್ಕೊಂಡು ಇವತ್ತು ಫಾಸ್ಟ್ ಟ್ರ್ಯಾಕ್ನಾಗ ಹಾಕ್ಬೇಕು. ಇನ್ವೆಸ್ಟಿಗೇಷನ್ ಭಾಳ ಸ್ಲೋ ಪ್ರೊಸೆಸ್ನಾಗ ಆಗಿ ಬೇಲೋ ಗೇಲೋ ಅದು ಹಾಕೋತೆ ಹೋಗ್ತದೆ. ಇದರಲ್ಲಿ ಇದು ಆಗಬಾರ್ದು. ಫಾಸ್ಟ್ ಟ್ರ್ಯಾಕ್ನಾಗ ಹಾಕಿ ಅದಕ್ಕೆ ಸಪ್ರೇಟಾಗಿ ಇವತ್ತು ಇಂಥವನ್ನ ಕೇಸ್ಗಳಿಗೆ ವಿಚಾರಣೆ ಆಗಬೇಕು. ವಿಚಾರಣೆ ಆಗಿ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಅದು ಗಲ್ಲಿಗೇರಿಸುವಂಥದ್ದು. ಆದರೆ ಇವತ್ತೊಂದು ದಿವಸ ಇವ್ರನ್ನ ಕಾನೂನಾತ್ಮಕವಾಗಿ ಇವತ್ತು ದಿವಸ ಅವಾಗ ಆ ಒಂದು ಪ್ರಾವಿಷನ್ ನಾವು ಮಾಡ್ಕೊಂಡು ಗಲ್ಲಿಗೇರಿಸಿದ್ರೆ ಇಂಥ ಘಟನೆಗಳು ಇವತ್ತೊಂದು ದಿವಸ ಮರುಕಳಿಸೋದಿಲ್ಲ. ಇದಕ್ಕೆ ನಾನು ಕೂಡ ಇವತ್ತೊಂದು ದಿವಸ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ನನ್ನ ಗೃಹ ಮಂತ್ರಿಗೆ, ನಮ್ಮ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ.